ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸದ್ಯ ನಿಮಗೆಲ್ಲ ತಿಳಿದಿರುವ ಹಾಗೆ ಬಹುತೇಕ ಎಲ್ಲ ಜನರ ಬಾಯಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಹರಿದಾಡುತ್ತಿರುವ ಒಂದೇ ವಿಷಯ ಏನಪ್ಪಾ ಅಂದ್ರೆ ಅದು H S R P number plate ವಿಷಯ ಅಂತಾನೆ ಹೇಳ್ಬೋದು. ಹೌದು, ಕರ್ನಾಟಕ ರಾಜ್ಯ ಸರ್ಕಾರ H S R P number plate ಕಡ್ಡಾಯ ಮಾಡಿದ್ದು ಎಲ್ಲ ವಾಹನ ಸವಾರರು H S R P number plate ಅನ್ನು ಕಡ್ಡಾಯವಾಗಿ ತಮ್ಮ ವಾಹನಕ್ಕೆ ಅಳವಡಿಸಿಕೊಳ್ಳುವಂತೆ ಆದೇಶವನ್ನು ಹೊರಡಿಸಲಾಗಿದೆ. ಈಗಾಗಲೇ ಹಲವು ಗಡುವುಗಳನ್ನು ನೀಡಿ ಆ ಗಡುವುಗಳನ್ನು ಮುಂದಕ್ಕೆ ಹಾಕಿದ ರಾಜ್ಯ ಸರ್ಕಾರ ಈಗ ಕೊನೆಯ ಗಡುವನ್ನು ನೀಡಿದ್ದು ಫೆಬ್ರವರಿ ಹದಿನೇಳು H S R P number plate ಅಳವಡಿಸಿಕೊಳ್ಳಲು ಕೊನೆಯ ದಿನಾಂಕ ಕೂಡ ಆಗಿರುತ್ತದೆ. ದೇಶದಲ್ಲಿ ಸಾಕಷ್ಟು ನಕಲಿ ಮತ್ತು ಕಳ್ಳ ವ್ಯವಹಾರಗಳು ವಾಹನಗಳಿಂದ ನಡೆಯುತ್ತಿರುವ ಕಾರಣ ನಕಲಿ ಮತ್ತು ಕೆಲವು ಮೋಸಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಸರ್ಕಾರ H S R P number plate ನಿಯಮವನ್ನು ಜಾರಿಗೆ ತಂದಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಸಾಕಷ್ಟು ಜನರಿಗೆ H S R P number plate ಅಂದರೆ ಏನು, ಸರ್ಕಾರ ಯಾಕೆ ಈ ನಿಯಮವನ್ನು ಜಾರಿಗೆ ತಂದಿದೆ ಅನ್ನೋ ಅರಿವು ಕೂಡ ಇಲ್ಲ. ಹಾಗಾದರೆ H S R P number plate ನಿಯಮ ಸರ್ಕಾರ ಜಾರಿಗೆ ತಂದಿರುವುದರ ಹಿಂದಿನ ಉದ್ದೇಶ ಏನು, ಯಾವ ಯಾವ ವಾಹನಕ್ಕೆ ಈ ನಂಬರ್ ಪ್ಲೇಟ್ ಕಡ್ಡಾಯ, ಈ ನಂಬರ್ ಪ್ಲೇಟ್ ಎಲ್ಲಿ ಹಾಕಿಸಲಾಗುತ್ತದೆ ಮತ್ತು ಶುಲ್ಕ ಎಷ್ಟು, ಈ ನಂಬರ್ ಪ್ಲೇಟ್ ಹಾಕಿಸಿದರೆ ಎಷ್ಟು ದಂಡವನ್ನು ಕಟ್ಟಬೇಕು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಪೂರ್ತಿಯಾಗಿ ನೋಡಿ. ಹಾಗೂ ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ರಾಜ್ಯದಲ್ಲಿ ವಾಹನ ಮಾಲೀಕರಿಗೆ ಈ H S R P number plate ಬಗ್ಗೆ ತುಂಬಾ ಟೆನ್ಷನ್ ಶುರುವಾಗಿದೆ ಅಂತಲೇ ಹೇಳ್ಬೋದು. ಹೌದು, ರಾಜ್ಯ ಸರ್ಕಾರ H S R P number plate ಕಡ್ಡಾಯಗೊಳಿಸಿದ್ದು ಫೆಬ್ರವರಿ ಹದಿನೇಳು H S R P number plate ಹಾಕಿಸಿಕೊಳ್ಳಲು ಕೊನೆಯ ದಿನಾಂಕ ಕೂಡ ಆಗಿರುತ್ತದೆ. ಇನ್ನು ವಾಹನ ಮಾಲೀಕರು ಫೆಬ್ರವರಿ ಹದಿನೇಳರ ಒಳಗೆ H S R P number plate ಅಳವಡಿಸಿಕೊಳ್ಳದಿದ್ದರೆ ಎರಡು ಸಾವಿರ ರೂಪಾಯಿ ದಂಡವನ್ನು ಕೂಡ ಪಾವತಿ ಮಾಡಬೇಕಾಗುತ್ತದೆ. ಈ H S R P number plate ಅಳವಡಿಕೆಯಿಂದ ಏನೆಂದು ಪ್ರಯೋಜನ, ಇದಕ್ಕೆ ಎಷ್ಟು ಶುಲ್ಕ ಕಟ್ಟಬೇಕು ಅನ್ನೋದರ ಬಗ್ಗೆ ನಾವೀಗ ತಿಳಿಯೋಣ. ಈ ಆಧುನಿಕ ಜಗತ್ತಿನಲ್ಲಿ ಎಚ್ ಎಸ್ ಆರ್ ಪಿ ಹೊಸ ಕ್ರಾಂತಿಯನ್ನ ಮೂಡಿಸಲಿದೆ ಅಂತಾನೆ ಹೇಳ್ಬೋದು. ಇದು ಅಲ್ಯೂಮಿನಿಯಂ ಲೋಹದಿಂದ ಮಾಡಿದ ನಂಬರ್ ಪ್ಲೇಟ್ ಆಗಿದೆ. ಹೊಸ ವಾಹನಗಳಲ್ಲಿ ಈ ರೀತಿಯ ನಂಬರ್ ಪ್ಲೇಟ್ ಕಡ್ಡಾಯವಾಗಿದ್ದು, ಹೊಸ ನಂಬರ್ ಪ್ಲೇಟ್ಗಳಲ್ಲಿ ಇಂಗ್ಲಿಷ್ ಅಕ್ಷರಗಳು ಮತ್ತು ಸಂಖ್ಯೆಗಳನ್ನು ದೊಡ್ಡ ರೂಪದಲ್ಲಿ ಮುದ್ರಿಸಲಾಗುತ್ತದೆ. ಈ ನಂಬರ್ ಪ್ಲೇಟ್ ಅನ್ನು ಸ್ಥಾಪಿಸುವಾಗ ಎರಡು ಲಾಕಿಂಗ್ ಪಿನ್ಗಳನ್ನು ಸೇರಿಸಲಾಗುತ್ತದೆ ಮತ್ತು ಪೇಪರ್ಗಳನ್ನು ಹೇಗೆ ನಾವು ಪೇಪರ್ಗಳಿಗೆ ಸ್ಟೆಪ್ಲರ್ ಮೂಲಕ ಪಿನ್ ಮಾಡುತ್ತೀವೋ ಅದೇ ರೀತಿಯಲ್ಲಿ ವಾಹನಗಳಿಗೆ ನಂಬರ್ ಪ್ಲೇಟ್ ಅನ್ನು ಅಂಟಿಸಲಾಗುತ್ತದೆ. ಇನ್ನು H S R P number ಪ್ಲೇಟ್ನ ಎರಡು ಭಾಗದಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರವನ್ನು ಮುದ್ರಿಸಲಾಗುತ್ತದೆ. ಇನ್ನು H S R P number ಪ್ಲೇಟ್ನಲ್ಲಿ ಇಪ್ಪತ್ತು ಎಂಎಂ ಉದ್ದದ ಸ್ಟಾಂಪ್ ಅನ್ನು ಮುದ್ರಿಸಲಾಗುತ್ತದೆ ಮತ್ತು ಈ ಸ್ಟಾಂಪ್ ಅನ್ನು ಕ್ರೋಮಿಯಂ ಲೋಹವನ್ನು ಬಳಸಿ ತಯಾರಿಸಲಾಗುತ್ತದೆ. ವಾಹನಗಳ ಭದ್ರತೆ ಮತ್ತು ಕಳ್ಳತನವನ್ನು ತಡೆಗಟ್ಟುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಈ ಎಚ್ ಎಸ್ ಆರ್ ಪಿ ನಿಯಮವನ್ನು ಜಾರಿಗೆ ತಂದಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಸ್ನೇಹಿತರೆ, H S R P number ಪ್ಲೇಟ್ಗಳನ್ನು ಸುಧಾರಿತ ತಂತ್ರಜ್ಞಾನ ಮತ್ತು ವಸ್ತುಗಳನ್ನು ಬಳಸಿ ತಯಾರಿಸಲಾಗುತ್ತದೆ. ಇನ್ನು ಈ H S R P number plate ನಿಮ್ಮ ಕಾರು ಅಥವಾ ದ್ವಿಚಕ್ರ ವಾಹನದ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಸ್ನೇಹಿತರೆ, ನಿಮ್ಮ ವಾಹನಕ್ಕೆ ಅಳವಡಿಸಲಾದ H S R P number plate ನಿಮ್ಮ ವಾಹನದ ಇಂಜಿನ್ ಸಂಖ್ಯೆ ಮತ್ತು ಚೆಸ್ಸಿ ಸಂಖ್ಯೆ ಸೇರಿದಂತೆ ವಿವಿಧ ಮಾಹಿತಿಗಳನ್ನು ಒಳಗೊಂಡಿರುತ್ತದೆ. ಈ ಎಲ್ಲ ಮಾಹಿತಿಯನ್ನು ಕೇಂದ್ರ ಡಾಟಾಬೇಸ್ನಲ್ಲಿ ಕೂಡ ಸಂಗ್ರಹಣೆ ಮಾಡಲಾಗುತ್ತದೆ. ಆಕಸ್ಮಿಕವಾಗಿ ನಿಮ್ಮ ವಾಹನ ಕಳವಾದ ಸಂದರ್ಭದಲ್ಲಿ ನಿಮ್ಮ ವಾಹನವನ್ನು ಹುಡುಕುವ ಉದ್ದೇಶದಿಂದ ಕೇಂದ್ರ ಡಾಟಾಬೇಸ್ನಲ್ಲಿ ಈ ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಲಾಗುತ್ತದೆ. H S R P number ಪ್ಲೇಟ್ನ ಮೂಲಕ ನಿಮ್ಮ ವಾಹನ ಕದ್ದವರನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಈ ಎಲ್ಲ ಉದ್ದೇಶಗಳಿಂದ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ H S R P number plate ಕಡ್ಡಾಯ ಮಾಡಿದ್ದು, ನೀವು ಕೂಡ ನಿಮ್ಮ ವಾಹನಕ್ಕೆ H S R P number plate ಅಳವಡಿಸಿಕೊಳ್ಳದಿದ್ದರೆ ಈಗಲೇ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಸರ್ಕಾರದ ಈ ಹೊಸ ನಿಯಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಈ ಮಾಹಿತಿಯನ್ನು ಎಲ್ಲ ವಾಹನ ಮಾಲೀಕರಿಗೆ ತಲುಪಿಸಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ನಮಸ್ತೆ.